ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಿನ್ನೆ ಸಂಜೆ ಅಮೆರಿಕದಿಂದ ಬಂದಿರುವಂತ ಒಂದು ಇಂಪಾರ್ಟೆಂಟ್ ಸುದ್ದಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಇದರ ಬಗ್ಗೆ ಭಾನುವಾರದ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಹತ್ತನೇ ತಾರೀಕು ಅಮೆರಿಕದಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬರೋದಿದೆ, ಅದ್ರ ಮೇಲೆ ನಿಮ್ಮ ಗಮನ ಇರಲಿ ಅಂತ. ಸೊ ಫೈನಲಿ ಆ ನ್ಯೂಸ್ ಬಂದಿದೆ, ಜೊತೆಗೆ ಅದರ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ನೆಗೆಟಿವ್ ಆಗಿ ಆಗಿದೆ ಕೂಡ. ಇದೇ ಇಂಪ್ಯಾಕ್ಟ್ ನಾಳೆ ನಮ್ಮ ಮಾರ್ಕೆಟ್ ಮೇಲೂ ಕೂಡ ಆಗ್ಬೋದಾ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಅಪ್ಡೇಟ್ ಬಂದ ನಂತರ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡೋದಾದ್ರೆ, ನೀವು ಇಲ್ಲಿ ನೋಡಬಹುದು, ಡೌ ಜೋನ್ಸ್ ಅಲ್ಲಿ ನಾನೂರ ಇಪ್ಪತ್ತೆರಡು ಪಾಯಿಂಟ್ಸ್ ಅಥವಾ one point zero nine percent down fall ಕಂಡು ಬಂದಿದೆ. ಗ್ಯಾಪ್ ಡೌನ್ ಓಪನಿಂಗ್, ಅದರ ನಂತರ ಕೂಡ ಕಂಟಿನ್ಯೂಸ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ. ಓವರ್ ಆಲ್ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಒನ್ ತರ್ಟಿ ಸಿಕ್ಸ್ ಪಾಯಿಂಟ್ಸ್ ಅಥವಾ zero point eight four percent down fall ಕಂಡು ಬಂದಿದೆ. ಸೇಮ್ ಇಲ್ಲೂ ಕೂಡ ಗ್ಯಾಪ್ ಡೌನ್ ಓಪನಿಂಗ್ ನಂತರ ಸೇಮ್ ರೇಂಜ್ ಅಲ್ಲಿ ಕಂಟಿನ್ಯೂ ಆಗಿದೆ ಪರ್ಫಾರ್ಮೆನ್ಸ್. ಓವರ್ ಆಲ್ ಎರಡು ಕಡೆ ಕೂಡ ಡೌನ್ ಫಾಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಇವತ್ತಂತೂ ನಮ್ಮ ಮಾರ್ಕೆಟ್ ಕ್ಲೋಸ್ ಇದೆ ರಂಜಾನ್ ಪ್ರಯುಕ್ತ. ಹಾಗಾಗಿ ಇದರ ಇಂಪ್ಯಾಕ್ಟ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾದ್ರೆ ಈ ನ್ಯೂಸ್ ಏನು, ಆ ವಿಚಾರಕ್ಕೆ ಬರೋದಾದ್ರೆ, ಸೊ ನೋಡಬಹುದು, U S inflation data for March headline ಗಳನ್ನ ನೋಡಬಹುದು. U S inflation jumps as fuel and housing cost rise. U S inflation beats Wall Street estimates, rises zero point four percent in March. So ಎಲ್ಲೂ ಕೂಡ ನೋಡಬಹುದು, Hot U S inflation kills hopes of rate cut in June. ನಂತರ may halt India share market rally. ಅಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಬರ್ತಿರುವಂತ ರ್ಯಾಲಿಯನ್ನ ನಿಲ್ಲಿಸಬಹುದು ಈ ಡೇಟಾ ಅನ್ನೋ ರೀತಿಯಲ್ಲಿ ಹೆಡ್ಲೈನ್ ಹಾಕಿದ್ದಾರೆ. ಸೊ ಹಾಗಾದ್ರೆ ಎಷ್ಟು ಬಂದಿದೆ ಅದನ್ನ ನೋಡ್ಕೊಂಡು ಬೇರೆ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಗೆಳೆಯರೆ ನೋಡಬಹುದು, ಇಯರ್ ಆನ್ ಇಯರ್ ಡೇಟಾ ಇದು. Forecast three point four percent ಬರ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಇತ್ತು. ಆಕ್ಚುಲ್ ಆಗಿ ಬಂದಿದ್ದು ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್. ಅದನ್ನ ಇಲ್ಲೂ ಕೂಡ ನೋಡಬಹುದು, ತ್ರೀ ಪಾಯಿಂಟ್ ಫೋರ್ ಇತ್ತು, ತ್ರೀ ಪಾಯಿಂಟ್ ಫೈವ್ ಬಂತು. ಅಂದ್ರೆ ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಜಾಸ್ತಿ ಬಂದಿದೆ ಎಕ್ಸ್ಪೆಕ್ಟೇಷನ್ ಗಿಂತ. ಇದು ಇಯರ್ ಆನ್ ಇಯರ್ ಡೇಟಾ. ನಾವು ಮಂತ್ ಆನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಸೊ ನೀವು ಇಲ್ಲಿ ನೋಡಬಹುದು, ಫೋರ್ಕಾಸ್ಟ್ ಜೀರೋ ಪಾಯಿಂಟ್ ತ್ರೀ ಇತ್ತು, ಬಂದಿದ್ದು zero point four percent. So ಇಲ್ಲೂ ಕೂಡ zero point one percent up ಆಗಿದೆ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಕಂಟಿನ್ಯೂಸ್ ಲಾಸ್ಟ್ ನಾಲ್ಕು ಡೇಟಾ ಕೂಡ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಇದೆ. ನೋಡ್ಬೋದು ನೀವು ಇಲ್ಲಿ, ತ್ರೀ ಪಾಯಿಂಟ್ ಟೂ ಇತ್ತು ಡಿಸೆಂಬರ್ ಡೇಟಾದಲ್ಲಿ ಎಸ್ಟಿಮೇಷನ್ಸ್, ಬಂದಿದ್ದು ತ್ರೀ ಪಾಯಿಂಟ್ ಫೋರ್. ನಂತರ ಟೂ ಪಾಯಿಂಟ್ ನೈನ್ ಇತ್ತು, ಅಗೇನ್ ತ್ರೀ ಪಾಯಿಂಟ್ ಒನ್ ಬಂತು. ಮತ್ತೆ three point one percent estimations ಇತ್ತು, ತ್ರೀ ಪಾಯಿಂಟ್ ಟೂ ಬಂತು. ಈಗ ತ್ರೀ ಪಾಯಿಂಟ್ ಫೋರ್ ಪರ್ಸೆಂಟ್ ಇತ್ತು, ತ್ರೀ ಪಾಯಿಂಟ್ ಫೈವ್ ಬಂದಿದೆ. ಅಂದ್ರೆ ಕಂಟಿನ್ಯೂಸ್ ಆಗಿ ಲಾಸ್ಟ್ ಫೋರ್ ಮಂತ್ಸ್ ಇಂದ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡ್ಕೊಂಡು ಮೇಲೆ ಹೋಗ್ತಾನೆ ಇದೆ ಇನ್ಫ್ಲೇಷನ್ ಅಗೇನ್. ಇದು ಖಂಡಿತ ಫೆಡರಲ್ ರಿಸರ್ವ್ ನ ರೇಟ್ ಕಟ್ ಟಾರ್ಗೆಟ್ ಬಗ್ಗೆ ಕರಿಮೋಡವನ್ನ ಆವರಿಸ್ತಿದೆ ಅಂತಾನೆ ಹೇಳ್ಬೋದು. ಯಾಕೆ ಅನ್ನೋದನ್ನ ನಾನು ಮುಂದುವರೆದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿನ್ನೆ ಇನ್ನೂ ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗೋದಿತ್ತು. ಅದನ್ನ ಭಾನುವಾರದ ವಿಡಿಯೋದಲ್ಲಿ ಆಗ್ಲೇ ತಿಳಿಸ್ಕೊಟ್ಟಿದ್ದೆ. ಫೈನಲಿ ಆ ಡೇಟಾ ಕೂಡ ರಿಲೀಸ್ ಆಗಿದೆ. ಅದನ್ನ ನೋಡ್ಕೊಂಡು ನಾವು ಮುಂದುವರೆದು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಅದೇನಂತಂದ್ರೆ F O M C minutes. So last month ಏನು F O M C meeting ಆಯ್ತು, ಸೊ ಅದರ ಮಿನಿಟ್ಸ್ ರಿಲೀಸ್ ಆಗೋದಿತ್ತು. ಈ ಮಿನಿಟ್ಸ್ ಅಲ್ಲಿ ಯಾವ ಮೆಂಬರ್ ಏನ್ ಹೇಳಿದ್ದಾರೆ, ಇನ್ಫ್ಲೇಷನ್ ಬಗ್ಗೆ ಆಗ್ಬೋದು, ಗ್ರೋತ್ ಬಗ್ಗೆ ಆಗ್ಬೋದು, ರಿಸೆಷನ್ ಬಗ್ಗೆ ಆಗ್ಬೋದು, ಎಲ್ಲ ಮಾಹಿತಿ ಇರುತ್ತೆ. ಸೊ ಇದ್ರ ಬಗ್ಗೆ ಕೂಡ ನಿಮ್ಮ ಗಮನ ಇರಲಿ ಅಂತ ಭಾನುವಾರದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಫೈನಲಿ ನಿನ್ನೆ F O M C minutes ಕೂಡ ರಿಲೀಸ್ ಆಗಿದೆ. ಸೊ ಇಲ್ಲೇ ಬ್ರೇಕಿಂಗ್ ನ್ಯೂಸ್ ಗಳಲ್ಲೇ ನೋಡಬಹುದು, F O M C minutes show concern over inflation persist. ಹಾಗೆ ನೋಡಬಹುದು, Fed wants more confidence that inflation is moving toward two percent target. Fed minutes show officials wanted more proof inflation is falling. So headline ಅಲ್ಲೇ ಸಾಕಷ್ಟು ವಿಚಾರಗಳನ್ನು ನಾವು ಅರ್ಥ ಮಾಡ್ಕೊಳ್ಬಹುದು. ಸೊ ಒಂದ್ ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದ್ರೆ ನೋಡಬಹುದು, During F O M C minutes, participants expressed general uncertainty about the persistence of elevated inflation and indicated that recent data did not increase their confidence in inflation trending sustainably towards the two percent target. ಅಂದ್ರೆ ಇತ್ತೀಚಿನ ಡೇಟಾಗಳೇನಿದೆ ಅವು ಖಂಡಿತ ಸಪೋರ್ಟ್ ಮಾಡ್ತಾ ಇಲ್ಲ ಅವರ ನಂಬಿಕೆಗೆ. ಯಾಕಂದ್ರೆ ಎಸ್ಟಿಮೇಷನ್ಸ್ ನ ಬೀಟ್ ಮಾಡಿ ಪದೇ ಪದೇ ಹೋಗ್ತಾ ಇದೆ. ಯಾವುದೋ ಒಂದು ತಿಂಗಳಲ್ಲಿ ಹೆಚ್ಚಾಗಿದ್ರೆ ಅಷ್ಟು ಕನ್ಸರ್ನಿಂಗ್ ಆಗಿರ್ತಿರ್ಲಿಲ್ಲ, but continuous last four months ಅಲ್ಲಿ ಹೈ ಆಗಿದೆ. ಇದು ಆಬ್ವಿಯಸ್ಲಿ ಯಾರಿಗೆ ಆದ್ರೂ ಕೂಡ ಎಚ್ಚರಿಕೆ ಹೆಜ್ಜೆ ಇಡೋಕೆ ಮುನ್ಸೂಚನೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಒನ್ಸ್ ರೇಟ್ ಕಟ್ ಸೈಕಲ್ ಶುರುವಾದ್ರೆ ನಂತರ ಅದನ್ನ ರಿವರ್ಸ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿ ಹೆಜ್ಜೆ ಇಡಬೇಕಾಗುತ್ತೆ. ಸೊ ನಾನು ಈಗಾಗಲೇ ಹಿಂದೆನೆ ಸಾಕಷ್ಟು ಸಲ ಹೇಳಿದ್ದೀನಿ, inflation as of now confidence ಅನ್ನ ಕೊಡ್ತಾ ಇಲ್ಲ. ಅದಕ್ಕೆ ಹಲವಾರು ಎಕ್ಸ್ಪರ್ಟ್ಸ್ ಕೂಡ ಫೆಡರಲ್ ರಿಸರ್ವ್ ಯಾವುದೇ ಕಾರಣಕ್ಕೂ ಅಗ್ರೆಸಿವ್ ಡಿಸಿಷನ್ ತಗೊಳ್ಬಾರ್ದು ಅಂತ ವಾರ್ನಿಂಗ್ ಕೂಡ ಕೊಡ್ತಿದ್ದಾರೆ ಅಂತ. ಸೊ ಈಗ ಮೆಂಬರ್ಸ್ ಕೂಡ ಅದನ್ನೇ ಹೇಳ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಬಹುದು, Some officials continue to argue that significant factors like housing inflation would begin to decelerate, with several suggesting that increases in productivity could enable robust economic growth while inflation continued to decline. ಜೊತೆಗೆ, however, the minutes reflected a general apprehension regarding a status of the inflation battle which to be under control at the beginning of the year. ಅಂದ್ರೆ ಕೆಲವರು ವರ್ಷದ ಮೊದಲಲ್ಲಿ ಕಂಟ್ರೋಲ್ ಅಲ್ಲಿ ಇದೆ ಅಂತ ಹೇಳ್ತಿದ್ರೆ, ಹೌದು, ಕಂಟ್ರೋಲ್ ಅಲ್ಲಿ ಇದೆ. ಯಾಕಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಹೆಚ್ಚಾಗಿಲ್ಲ. ಇದು ಕೂಡ ಒಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಯಾಕೆಂದ್ರೆ ತ್ರೀ ಪಾಯಿಂಟ್ ಫೋರ್ ಎಸ್ಟಿಮೇಷನ್ಸ್ ಇತ್ತು, three point eight, three point nine ಅಥವಾ ಫೋರ್ ಪರ್ಸೆಂಟ್ ಬಂದ್ರೆ ಅದು ವೆರಿ ಬಿಗ್ ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆದ್ರೆ ಆ ರೀತಿ ಬಿಗ್ ಇಂಪ್ಯಾಕ್ಟ್ ಆಗಿಲ್ಲ, ಬಿಗ್ ನಂಬರ್ಸ್ ಅಲ್ಲಿ ಡಿಫರೆನ್ಸ್ ಆಗಿಲ್ಲ, ಸ್ಮಾಲ್ ನಂಬರ್ಸ್ ಡಿಫರೆನ್ಸ್ ಆಗಿರೋದು. ಬಟ್ ಸ್ಟಿಲ್ ಕನ್ಸರ್ನಿಂಗ್ ಪಾಯಿಂಟ್ ಹೌದು. ಯಾಕೆಂದ್ರೆ ಸೊ ಎಲ್ಲರ ಎಕ್ಸ್ಪೆಕ್ಟೇಷನ್ ಇತ್ತು ಜೂನ್ ಇಂದ, ಅಟ್ಲೀಸ್ಟ್ ಜೂನ್ ಇಂದ ರೇಟ್ ಕಟ್ಸ್ ಆಗ್ಬೋದು ಅನ್ನುವಂಥದ್ದು. ಬಟ್ ಈಗ ಬರ್ತಾ ಇರುವಂತ ಅಪ್ಡೇಟ್ಸ್ ಅನ್ನ ನೋಡಿದ್ರೆ ಜೂನ್ ಅಲ್ಲಿ ಆಗುವಂತ ಚಾನ್ಸಸ್, ಅಂದ್ರೆ ರೇಟ್ ಕಟ್ಸ್ ಆಗುವಂತ ಚಾನ್ಸಸ್ ಕಡಿಮೆ ಅನ್ನೋ ರೀತಿಯಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಹಾಗಾಗಿನೇ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನಿನ್ನೆ more than one percent down fall ಕೂಡ ಕಂಡು ಬಂದಿರೋದು. ಹಾಗೆ ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತವು, ಲಾಂಗ್ ಟರ್ಮ್ ಅಲ್ಲಿ ಇವೆಲ್ಲನೂ ಕೂಡ ಫ್ಲಾಟನ್ ಆಗ್ಬಿಡ್ತವೆ ಲೈನ್ಸ್. ಯಾಕಂದ್ರೆ ನಾವು ಈಗಾಗಲೇ ಸಾಕಷ್ಟು ನೋಡಿದ್ವಿ, ಈಗ just three point four, three point five percent ಬರ್ತಾ ಇದೆ inflation, eight percent, nine percent ಬರುವಂತ ಸನ್ನಿವೇಶಗಳನ್ನು ಕೂಡ ನೋಡಿದೀವಿ, ಈಗಾಗಲೇ ಬಂದಂತ ಸನ್ನಿವೇಶಗಳನ್ನು ಕೂಡ ನೋಡಿದ್ವಿ. ಹಾಗಾಗಿ ಇದೆಲ್ಲನೂ ಕೂಡ ಇದ್ದಿದ್ದೆ. ಬಟ್ ಇನ್ನು ಒಂದಷ್ಟು ದಿನ ಮಾರ್ಕೆಟ್ ಸ್ಟ್ರಗಲ್ ಮಾಡುವಂತ ಸಾಧ್ಯತೆ ಇರುತ್ತೆ ಇನ್ನೊಂದಷ್ಟು ದಿನ.
ಮಾರ್ಕೆಟ್. ಹಾಗೆ ಎಫ್ ಒ ಎಂ ಸಿಗೆ ರೇಟ್ ಕಟ್ ಮಾಡಲೇಬೇಕು ಅನ್ನುವಂಥ ಪ್ರೆಷರ್ ಕೂಡ ಇಲ್ಲ. ಯಾಕೆಂದ್ರೆ ಇತ್ತೀಚಿನ ಕೆಲವು ಡೇಟಾಗಳನ್ನ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ ಕೇಸ್ ಅನ್ಎಂಪ್ಲಾಯ್ಮೆಂಟ್ ಡೇಟಾನ ನೋಡಿದ್ರೆ ಇಲ್ಲೂ ಕೂಡ ಪಾಸಿಟಿವ್ ಇದೆ. Forecast three point nine percent unemployment ಇರ್ಬೋದು ಅನ್ನುವಂಥದ್ದಿತ್ತು, ಆದ್ರೆ ಆಕ್ಚುಯಲ್ ಆಗಿ ಇದ್ದಿದ್ದು ತ್ರೀ ಪಾಯಿಂಟ್ ಏಟ್ ಪರ್ಸೆಂಟ್. ಇದು ಕೂಡ ಫೆಡರಲ್ ರಿಸರ್ವ್ಗೆ ಒಂದು ಆಡೆಡ್ ಅಡ್ವಾಂಟೇಜ್ ಅನ್ನ ಕೊಡ್ತಾ ಇದೆ. ಸೊ ಇನ್ನೂ ಒಂದಷ್ಟು ದಿನ ನಾವು ಹೈಯರ್ ರೇಟ್ಸ್ ಅಲ್ಲೇ ಮುಂದುವರೆದ್ರು ಕೂಡ ಎಕಾನಮಿಗೆ ಅಷ್ಟೊಂದು ತೊಂದರೆ ಇಲ್ಲ ಅನ್ನುವಂತ ಅಡ್ವಾಂಟೇಜ್ ಅನ್ನ ತಂದು ಕೊಡ್ತಾ ಇದೆ ಅನ್ಎಂಪ್ಲಾಯ್ಮೆಂಟ್ ರೇಟ್ ಕೂಡ. ಹಾಗಾಗಿ ಅದು ಕೂಡ ಅವರಿಗೆ ಪಾಸಿಟಿವ್ ಮೊಮೆಂಟಮ್ ಅನ್ನೇ ಕೊಟ್ಟಿದೆ ರೇಟ್ಸ್ ಅನ್ನ ಹೈಯರ್ ಲೆವೆಲ್ ಅಲ್ಲಿ ಇನ್ನೂ ಒಂದಷ್ಟು ದಿನ ಮೇಂಟೈನ್ ಮಾಡ್ಲಿಕ್ಕೆ. ಹಾಗಾಗಿ ಇಲ್ಲಿಂದ ಕೂಡ ಒಂದು ಪ್ರೆಷರ್ ಇಲ್ಲ. ನಂತರ ಜಿ ಡಿ ಪಿ ಗ್ರೋತ್ ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, estimations three point two percent ಬರ್ಬೋದು ಅನ್ನೋ ಎಸ್ಟಿಮೇಷನ್ಸ್ ಇತ್ತು, ಆದ್ರೆ ಬಂದಿದ್ದು three point four percent. So ಇಲ್ಲೂ ಕೂಡ ಅವರಿಗೆ ಅಡ್ವಾಂಟೇಜ್ ಇದೆ. ಸೊ ಹೈಯರ್ ಇನ್ಫ್ಲೇಷನ್ ನಡುವೆ ಕೂಡ, ಹೈಯರ್ ರೇಟ್ಸ್ ನಡುವೆ ಕೂಡ ಗ್ರೋತ್ ಕೂಡ ಇದೆ ಚೆನ್ನಾಗಿ. ನಂತರ ಅನ್ಎಂಪ್ಲಾಯ್ಮೆಂಟ್ ರೇಟ್ ಕೂಡ ಕಡಿಮೆ ಆಗ್ತಿದೆ. ಸೊ ಇದೆಲ್ಲಾನು ನೋಡಿದ್ರೆ ಫೆಡರಲ್ ರಿಸರ್ವ್ ಆತರ ಪಡುವಂತ ಯಾವುದೇ ಇಂಡಿಕೇಶನ್ಸ್ ಇಲ್ಲ. ಇನ್ ಕೇಸ್ ಅನ್ಎಂಪ್ಲಾಯ್ಮೆಂಟ್ ರೇಟ್ಸ್ ಜಾಸ್ತಿ ಆಗಿದ್ರೆ, ಎಸ್ಟಿಮೇಷನ್ಸ್ ಗಿಂತ ತ್ರೀ ಪಾಯಿಂಟ್ ನೈನ್ ಇತ್ತು, ಫೋರ್ ಅಥವಾ four point two, four point three ಈ ರೀತಿ ಬಂದಿದ್ರೆ, ಸೊ ಆಗ ಒಂದು ಪ್ರೆಷರ್ ಇರೋದು, ಎಕ್ಸ್ಟ್ರಾ ಪ್ರೆಷರ್ ರೇಟ್ ಕಟ್ಸ್ ಅನ್ನ ಮಾಡಬೇಕು ಅಂತ. ಅದರ ನಂತರ ಇನ್ಫ್ಲೇಷನ್ ಜೊತೆಗೆ ಜಿ ಡಿ ಪಿ ಡೇಟಾ ಕೂಡ ಏನಾದ್ರೂ ಇಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಕಂಡು ಬಂದಿದ್ರೆ, ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಇದ್ದಿದ್ರೆ, ಸೊ ಅದು ಕೂಡ ಅಗೇನ್ ಇನ್ನೊಂದು ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡ್ತಾ ಇತ್ತು. ಆದ್ರೆ ಎರಡೂ ಕಡೆ ಕೂಡ ಪಾಸಿಟಿವ್ ಇರೋದ್ರಿಂದ ಸೊ ಎಕ್ಸ್ಟ್ರಾ ಪ್ರೆಷರ್ ಖಂಡಿತ ಫೆಡರಲ್ ರಿಸರ್ವ್ ಮೇಲೆ ಅಥವಾ ಎಫ್ ಎಂ ಸಿ ಮೇಲೆ ಈಗ ಇಲ್ಲ. ಹಾಗಾಗಿ ಅವರು ಯಾವುದೇ ಅರ್ಜೆನ್ಸಿಯನ್ನ ಮಾಡುವಂತ ಚಾನ್ಸಸ್ ತೀರಾ ಕಡಿಮೆ ಅಂತಾನೆ ಹೇಳ್ಬೋದು ಈಗಿನ ಪರಿಸ್ಥಿತಿಯಲ್ಲಿ. ಹಾಗಾಗಿನೇ ಎಲ್ಲರೂ ಹೇಳ್ತಾ ಇರೋದು ರೇಟ್ ಕಟ್ಸ್ ಇನ್ನೊಂದಷ್ಟು ದಿನ ಮುಂದೆ ಹೋಗ್ಬೋದು ಅಂತ. ಈಗಾಗಲೇ ಸ್ವತಃ ಜೆರೋಮ್ ಪೊವೆಲ್ ಅವರೇ ಹಿಂದಿನ ಮೀಟಿಂಗ್ ಗಳಲ್ಲಿ ಈ ವರ್ಷ ಮೂರು ರೇಟ್ ಕಟ್ಸ್ ಆಗುತ್ತೆ ಅಂತ ಹೇಳಿದ್ದಾರೆ. So around seventy five basis points, ಮೂರು ರೇಟ್ ಕಟ್ಸ್ ಅಂದ್ರೆ twenty five basis points each ಅಂದ್ರೆ ಸೆವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಆಗ್ಬೋದು ಅನ್ನುವಂತ ಮಾತನ್ನ ಸ್ವತಃ ಅವರೇ ಹೇಳಿದ್ರು. ಇನ್ನು ನಾವು ಮೀಟಿಂಗ್ ಗಳು ಯಾವಾಗ ಇದ್ದಾವೆ ಅಂತ ನೋಡಿದ್ರೆ, ಈಗ ಮೊನ್ನೆ ನೈನ್ಟೀನ್ ಟ್ವೆಂಟಿ ಮಾರ್ಚ್ ಆಗಿದೆ, ಏಪ್ರಿಲ್ ಮೂವತ್ತನೇ ತಾರೀಕಿದೆ, ನಂತರ ಜೂನ್ ಇದೆ, ಜುಲೈ, ಸೆಪ್ಟೆಂಬರ್, ನವೆಂಬರ್, ಡಿಸೆಂಬರ್ ಇದೆ. ಇನ್ನು ಆರು ಮೀಟಿಂಗ್ಸ್ ಇದೆ. ಸೊ ನೆಕ್ಸ್ಟ್ ಎರಡು ಮೀಟಿಂಗ್ ಅಲ್ಲಂತೂ ರೇಟ್ ಕಟ್ ಆಗುವಂತ ಚಾನ್ಸಸ್ ಈಗ ನಿಲ್ಲಾಗಿದೆ. ಎಲ್ಲರ ಎಸ್ಟಿಮೇಷನ್ಸ್ ಇತ್ತು ಜೂನ್ ಅಲ್ಲಿ ಆಗ್ಬೋದು ಅಂತ. ಈಗ ಚಾನ್ಸಸ್ ಕಡಿಮೆ ಆಗ್ತಾ ಇದೆ ದಿನೇ ದಿನೇ. ಬಟ್ ನೋಡೋಣ, ಯಾವುದು ಹಿಂಗೆ ಆಗುತ್ತೆ ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. But as of now chances ಅಂತೂ ಕಡಿಮೆ ಆಗ್ತಿದೆ ಅಂತ ಹೇಳ್ಬೋದು. ಬಟ್ ಯಾವಾಗ ರೇಟ್ ಕಟ್ ಸೈಕಲ್ ಶುರು ಆಗುತ್ತೋ ಗೊತ್ತಿಲ್ಲ. ಸೊ ಮೇ ಬಿ ಸೆಪ್ಟೆಂಬರ್ ಇಂದ ಆಗ್ಬೋದು ಅಥವಾ ಜುಲೈ ಇಂದ ಆಗ್ಬೋದು, ಗೊತ್ತಿಲ್ಲ. ಹೋಪ್ಸ್ ಇಟ್ಕೊಂಡು ನಾವು ಮುಂದುವರಿಬೇಕಾಗಿದೆ. ಆ ರೀತಿಯ ಪರಿಸ್ಥಿತಿ ಆಸ್ ಆಫ್ now ನೋಡ್ಲಿಕ್ಕೆ ಕಾಣ್ತಾ ಇದೆ. ಹಾಗೆ ಇಲ್ಲೂ ಕೂಡ ನೋಡಬಹುದು, ಮನಿ ಕಂಟ್ರೋಲ್ ನ headline: Hot U S inflation kills hopes of rate cut in June, may halt India share market rally. ನಮ್ಮ ಮಾರ್ಕೆಟ್ ಮೇಲೂ ಕೂಡ ಇದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು, ರೇಟ್ ಕಟ್ ಜೂನ್ ಅಲ್ಲಿ ಆಗಲ್ಲ ಅನ್ನುವಂಥದ್ದು. ಬಟ್ ನೋಡೋಣ, ಇವೆಲ್ಲಾನು ಕೂಡ ಎಸ್ಟಿಮೇಷನ್ಸ್ ಅಷ್ಟೇ, ಆಗುತ್ತೋ ಬಿಡುತ್ತೋ ಬೇರೆ ವಿಚಾರ. ಹಾಗಂತ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬರುತ್ತೆ ಅಂತಲ್ಲ, ಬರ್ಬೋದು, ಬರ್ದೇನೂ ಇರ್ಬೋದು. ನಾಳೆ ಒಂದಿನ ನೆಗೆಟಿವ್ ರೆಸ್ಪಾಂಡ್ ಮಾಡಿ ನಾಡಿದ್ದಿಂದ ಪಾಸಿಟಿವ್ ಆಗಿ ಮೂವ್ ಆಗ್ಬೋದು. ನಾವಂತೂ ಈಗಾಗಲೇ ಪ್ರೀ ಮಾರ್ಕೆಟ್ ರ್ಯಾಲಿಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ, ಸಾರಿ, ಪ್ರೀ ಎಲೆಕ್ಷನ್ ರ್ಯಾಲಿ. ನಮ್ಮ ಮಾರ್ಕೆಟ್ ಪ್ರೀ ಎಲೆಕ್ಷನ್ ರ್ಯಾಲಿಯಲ್ಲಿದೆ. ನೋಡೋಣ ಎಲ್ಲಿವರೆಗೂ ಕಂಟಿನ್ಯೂ ಆಗುತ್ತೆ ಅಂತ. ಹಾಗೆ ಇಲ್ಲೂ ಕೂಡ ನೋಡಬಹುದು: Is the U S Fed rate cut completely off the table for now? This is the third successive hot C P I print and has completely shaken expectations of both the extent and timing rate cuts in twenty twenty-four. So continuous ಆಗಿ ಜಾಸ್ತಿ ಆಗ್ತಿರೋದು ಖಂಡಿತ ಕರಿನೆರಳನ್ನ ಬೀರ್ತಿದೆ ಅಂತಾನೆ ಹೇಳ್ಬೋದು.
ಹಾಗೆ "We continue to maintain that the Fed will not cut rates this year on the back of hotter inflation and slowing yet stable growth." ಅಂದ್ರೆ ಇವರು ಹೇಳ್ತಿರೋ ಪ್ರಕಾರ ಈ ವರ್ಷದಲ್ಲೇ ರೇಟ್ ಕಟ್ ಚಾನ್ಸಸ್ ಕಡಿಮೆ ಅಂತ ಹೇಳ್ತಿದ್ದಾರೆ ಮಾಧವಿ ಅರೋರಾ ಅವರು, Chief Economist at Emkay Global Financial Services ಇವರು. ಯಾಕಂದ್ರೆ ಇನ್ಫ್ಲೇಷನ್ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗ್ತಿರೋದು ಅಂತ ಹೇಳ್ತಿದ್ದಾರೆ. ಹಾಗೆ slowing yet stable growth, so growth ಕೂಡ ಸ್ಟೇಬಲ್ ಇರೋದ್ರಿಂದ ಆಬ್ವಿಯಸ್ಲಿ ಮುಂದೂಡುವಂತ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ನಾಳೆ ನಮ್ಮ ಮಾರ್ಕೆಟ್ ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಅಂತ. ಇವತ್ತಂತೂ ನಮ್ಮ ಮಾರ್ಕೆಟ್ ಕ್ಲೋಸ್ ಇದೆ. ಸೊ ಹಾಗಾಗಿ ರೆಸ್ಪಾನ್ಸ್ ನಾಳೆನೆ ನೋಡ್ಲಿಕ್ಕೆ ಸಿಗೋದು. ನಿನ್ನೆ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿತ್ತು. ಸೊ ನೋಡೋಣ ನಾಳೆ ಯಾವ ರೀತಿ ಇರುತ್ತೆ ಅಂತ. ಹೋಪ್ ಇಟ್ಕೊಳ್ಳೋಣ, ಅಟ್ಲೀಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಆದ್ರೂ ಇರ್ಲಿ ಅಂತ. ಗೊತ್ತಿಲ್ಲ, ಇನ್ ಕೇಸ್ ಪಾಸಿಟಿವ್ ಇದ್ರೆ ಅದನ್ನು ಕೂಡ ಆಸ್ ಯೂಶುವಲ್ ಎಂಜಾಯ್ ಮಾಡೋಣ. ಹಾಗೆ ನಾನು ಅವಾಗಲೇ ಹೇಳ್ದಾಗೆ ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿಗಳು. ಎಸ್ಪೆಷಲಿ ರೇಟ್ ಸೆನ್ಸಿಟಿವ್ ಸ್ಟಾಕ್ ಗಳನ್ನ ನಾಳೆ ನಿಮ್ಮ ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ರೇಟ್ ಸೆನ್ಸಿಟಿವ್ ಸ್ಟಾಕ್ಸ್ ಅಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನು ಸಾಕಷ್ಟು ಸಲ ಹೇಳಿದ್ದೀನಿ. Banking and financial services stocks, auto stocks ಕೂಡ ಡಿಪೆಂಡ್ ಆಗುತ್ತವೆ, ರಿಯಲ್ ಎಸ್ಟೇಟ್ ಸ್ಟಾಕ್ಸ್, ಇವೆಲ್ಲವನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಿ. ಮೇ ಬಿ ಸ್ವಲ್ಪ ಡ್ರ್ಯಾಗ್ ಮಾಡಿದ್ರೆ ಇವೇ ನಮ್ಮ ಓವರ್ ಆಲ್ ಮಾರ್ಕೆಟ್ ಅನ್ನ ಡ್ರ್ಯಾಗ್ ಮಾಡುವಂತ ಚಾನ್ಸಸ್ ಇರುತ್ತೆ. ರೇಟ್ ಸೆನ್ಸಿಟಿವ್ ಸ್ಟಾಕ್ಸ್ ಬೇರೆ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬರೋ ಚಾನ್ಸಸ್ ಇದ್ದೇ ಇರುತ್ತೆ. ಜೊತೆಗೆ I T sector ಕೂಡ ಸುದ್ದಿಯಲ್ಲಿರುತ್ತೆ, ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ರೇಟ್ ಕಟ್ಸ್ ಜಾಸ್ತಿ ಡ್ರ್ಯಾಗ್ ಆದಷ್ಟು I T sector under performance ಕೊಡುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ I T ಸೆಕ್ಟರ್ನ ಮೇಲೂ ಕೂಡ ನಾಳೆ ಗಮನ ಇರಲಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.